ನನ್ನ ಭರವಸೆ ಇದೆ.
ಸರ್ ಸರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಾಯಕತ್ವ ಬದಲಾವಣೆಯ ವಿಚಾರವಾಗಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸ್ಥಳೀಯವಾಗಿ ಉಟ್ಕೊಂಡಿರುವಂತಹ ಗೊಂದಲ ಅದು ಸ್ಥಳೀಯವಾಗಿಯೇ ಅದನ್ನ ಬಗೆಹರಿಸ್ಕೊಳ್ಬೇಕು ಅಂತ ಹೇಳಿ, ಇನ್ನೊಂದು ಕಡೆ ಸಿಎಂ ಮತ್ತೆ DCM ಹೈಕಮಾಂಡ್ ನಿರ್ಧಾರ ತೆಗೆದುಕೊಳ್ಳುತ್ತೆ, ಹೈಕಮಾಂಡ್ ಬಗೆಹರಿಸುತ್ತೆ ಅಂತ ಹೇಳ್ತಾ ಇದ್ದಾರೆ.
ಸಿ ಈಗ ನಿಮಗೆಲ್ಲ ಗೊತ್ತಿದ್ದಂತೆ ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿ ಸಾಹೇಬರು ಅಣ್ಣ ತಮ್ಮದಿರ್ತಾರೆ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲೇನೋ ಒಂದು ಕಡೆ ಒಪ್ಪಂದ ಆಗಿದೆ. ಆ ಒಪ್ಪಂದದ ಪ್ರಕಾರ ಹೈಕಮಾಂಡರು ಎಲ್ಲರೂ ಸರಿಪಡಿಸ್ತಾರೆ ಅನ್ನೋ ವಿಶ್ವಾಸ ನಮ್ಮೆಲ್ಲರ ಶಾಸಕರಿಗಿದೆ. ಮುಂದಿನ ದಿನಗಳಲ್ಲಿ ಅದನ್ನು ಸರಿಪಡಿಸ್ತಾರೆ, ಎಲ್ಲದು ಒಳ್ಳೇದಾಗುತ್ತೆ ಅಂತ ಹೇಳಬಲ್ಲೆ ನಾನು.
ಸರ್, ಮುಖ್ಯಮಂತ್ರಿಗಳು ಸದನದಲ್ಲಿ ಎರಡೂವರೆ ವರ್ಷ ಯಾರಿಗೂ ಅಗತ್ಯ ಇಲ್ಲ ಅನ್ನುವಂತ ಅಧಿಕೃತವಾಗಿ ಹೇಳಿಕೆ ಕೊಟ್ಟಿದ್ದಾರೆ, ಏನ್ ಹೇಳ್ತೀರಿ?
ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡ್ಲಿಕ್ಕೆ ಹೋಗಲ್ಲ. ಎಲ್ಲೋ ಒಂದು ಕಡೆ ಒಪ್ಪಂದ ಆಗಿದೆ ಅಂತ ಉಪಮುಖ್ಯಮಂತ್ರಿ ಸಾಹೇಬರು ಹೇಳಿದ್ದಾರೆ, ನಾವು ಅದನ್ನು ನಂಬಿದ್ದೇವೆ. ಸೊ ನಾವು ನಮ್ಮ ಮುಖ್ಯಮಂತ್ರಿ ಸಾಹೇಬರು ಮಾತು ಕೊಟ್ಟಿದ್ದನ್ನು ಯಾವತ್ತೂ ಹಿಂದೆ ಹೋಗೋದು ಸರಿಯಲ್ಲ. ಸೊ ಹಾಗಾಗಿ ಎಲ್ಲದೂ ಸರಿ ಹೋಗುತ್ತೆ ಅಂತ ನಾನು ಭಾವಿಸ್ತೇನೆ. ನಾನು
ಯಾವಾಗ ಕರೆದು ಮಾತನಾಡಬಹುದು ಅನ್ಸುತ್ತೆ ಸರ್ ಹೈಕಮಾಂಡ್?
ಅವ್ರು ಸೂಕ್ತ ಸಂದರ್ಭದಲ್ಲಿ ಸೂಕ್ತವಾದಂಥ ನಿರ್ಧಾರವನ್ನು ತೆಗೆದುಕೋತಾರೆ ಅಂತ ಅವತ್ತಿಂದ ಹೇಳ್ತಾ ಇದ್ದೀನಿ, ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ನಾನು
ಇವತ್ತು ಡೆಲ್ಲಿಗೆ ಹೋಗಿದ್ದಾರೆ ಡಿ ಕೆ ಶಿವಕುಮಾರ್ ಅವರು, ಎರಡು ದಿನ ಅಲ್ಲೇ ಇರ್ತಾರೆ, ಏನಾದರೂ ಭೇಟಿಯಾಗುವ ಪ್ರಯತ್ನ ನಡೆಯುತ್ತಾ?
ಇವತ್ತು ದೆಹಲಿಗೆ ಹೋಗಿರೋ ಹಿನ್ನೆಲೆ ಅಂತರ ರಾಜ್ಯದ ನೀರಾವರಿಯ ಜೋಡಣೆ ವಿಚಾರ, ಮಹದಾಯಿ ವಿಚಾರ, ಮೇ ಮತ್ತು ಇವತ್ತು ನಿಮಗೆಲ್ಲ ಗೊತ್ತಿದ್ದಂತೆ ನೀರಿನ ಸಮಸ್ಯೆಗಳು, ಹಲವಾರು ವಿಚಾರಗಳು ಮೇಕೆದಾಟಿಂದ ಹಿಡಿದು ನಮ್ಮ ರಾಜ್ಯದ ನೀರಾವರಿ ವಿಚಾರಗಳಿಗೆ ಡಿಸ್ಕಷನ್ಗೆ ಹೋಗಿದ್ದಾರೆ. ಅಂಥ ಸಂದರ್ಭದಲ್ಲಿ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಎ ಸಿ ಸಿ ಅಧ್ಯಕ್ಷರು ಭೇಟಿ ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಹೋಗಿ ಭೇಟಿ ಮಾಡ್ತಾರೆ ಸಂದರ್ಭ ಸಿಕ್ಕಿದ್ರೆ ಅಂತ ಅನ್ಕೋತೀನಿ ನಾನು.
ಬೆಂಗಳೂರಲ್ಲೇ ಇದ್ರಲ್ಲ ಸರ್ ಎ I C C ಅಧ್ಯಕ್ಷರು, ಏನಾದರೂ ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗಬಹುದಾ? ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗೋ ಸಾಧ್ಯತೆ ಇದೆಯಾ? ಯಾಕಂದ್ರೆ ಎ I C C ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಖರ್ಗೆ ಅವರು ಬೆಂಗಳೂರು
ನನಗೆ ಅದ್ರ ಬಗ್ಗೆ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಾನು ಅಂದ್ಕೊಂಡಿರೋದು ನೀರಾವರಿ ವಿಚಾರಕ್ಕೆ ಮಾತ್ರ ಹೋಗಿದ್ದಾರೆ ಅಂತ. ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ ನಿಮಗೆ ಅಂತ ನನ್ನ ಭರವಸೆ ಇದೆ.
ಸರ್ ಸರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಾಯಕತ್ವ ಬದಲಾವಣೆಯ ವಿಚಾರವಾಗಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸ್ಥಳೀಯವಾಗಿ ಉಟ್ಕೊಂಡಿರುವಂತಹ ಗೊಂದಲ ಅದು ಸ್ಥಳೀಯವಾಗಿಯೇ ಅದನ್ನ ಬಗೆಹರಿಸ್ಕೊಳ್ಬೇಕು ಅಂತ ಹೇಳಿ, ಇನ್ನೊಂದು ಕಡೆ ಸಿಎಂ ಮತ್ತೆ DCM ಹೈಕಮಾಂಡ್ ನಿರ್ಧಾರ ತೆಗೆದುಕೊಳ್ಳುತ್ತೆ, ಹೈಕಮಾಂಡ್ ಬಗೆಹರಿಸುತ್ತೆ ಅಂತ ಹೇಳ್ತಾ ಇದ್ದಾರೆ.
ಸಿ ಈಗ ನಿಮಗೆಲ್ಲ ಗೊತ್ತಿದ್ದಂತೆ ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿ ಸಾಹೇಬರು ಅಣ್ಣ ತಮ್ಮದಿರ್ತಾರೆ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲೇನೋ ಒಂದು ಕಡೆ ಒಪ್ಪಂದ ಆಗಿದೆ. ಆ ಒಪ್ಪಂದದ ಪ್ರಕಾರ ಹೈಕಮಾಂಡರು ಎಲ್ಲರೂ ಸರಿಪಡಿಸ್ತಾರೆ ಅನ್ನೋ ವಿಶ್ವಾಸ ನಮ್ಮೆಲ್ಲರ ಶಾಸಕರಿಗಿದೆ. ಮುಂದಿನ ದಿನಗಳಲ್ಲಿ ಅದನ್ನು ಸರಿಪಡಿಸ್ತಾರೆ, ಎಲ್ಲದು ಒಳ್ಳೇದಾಗುತ್ತೆ ಅಂತ ಹೇಳಬಲ್ಲೆ ನಾನು.
ಸರ್, ಮುಖ್ಯಮಂತ್ರಿಗಳು ಸದನದಲ್ಲಿ ಎರಡೂವರೆ ವರ್ಷ ಯಾರಿಗೂ ಅಗತ್ಯ ಇಲ್ಲ ಅನ್ನುವಂತ ಅಧಿಕೃತವಾಗಿ ಹೇಳಿಕೆ ಕೊಟ್ಟಿದ್ದಾರೆ, ಏನು ಹೇಳ್ತೀರಿ?
ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡ್ಲಿಕ್ಕೆ ಹೋಗಲ್ಲ. ಎಲ್ಲೋ ಒಂದು ಕಡೆ ಒಪ್ಪಂದ ಆಗಿದೆ ಅಂತ ಉಪಮುಖ್ಯಮಂತ್ರಿ ಸಾಹೇಬರು ಹೇಳಿದ್ದಾರೆ, ನಾವು ಅದನ್ನು ನಂಬಿದ್ದೇವೆ. ಸೊ ನಾವು ನಮ್ಮ ಮುಖ್ಯಮಂತ್ರಿ ಸಾಹೇಬರು ಮಾತು ಕೊಟ್ಟಿದ್ದನ್ನು ಯಾವತ್ತೂ ಹಿಂದೆ ಹೋಗೋದು ಸರಿಯಲ್ಲ. ಸೊ ಹಾಗಾಗಿ ಎಲ್ಲದೂ ಸರಿ ಹೋಗುತ್ತೆ ಅಂತ ನಾನು ಭಾವಿಸ್ತೇನೆ. ನಾನು
ಯಾವಾಗ ಕರೆದು ಮಾತನಾಡಬಹುದು ಅನ್ಸುತ್ತೆ ಸರ್ ಹೈಕಮಾಂಡ್?
ಅವ್ರು ಸೂಕ್ತ ಸಂದರ್ಭದಲ್ಲಿ ಸೂಕ್ತವಾದಂಥ ನಿರ್ಧಾರವನ್ನು ತೆಗೆದುಕೋತಾರೆ ಅಂತ ಅವತ್ತಿಂದ ಹೇಳ್ತಾ ಇದ್ದೀನಿ, ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ನಾನು
ಇವತ್ತು ಡೆಲ್ಲಿಗೆ ಹೋಗಿದ್ದಾರೆ ಡಿ ಕೆ ಶಿವಕುಮಾರ್ ಅವರು, ಎರಡು ದಿನ ಅಲ್ಲೇ ಇರ್ತಾರೆ, ಏನಾದರೂ ಭೇಟಿಯಾಗುವ ಪ್ರಯತ್ನ ನಡೆಯುತ್ತಾ?
ಇವತ್ತು ದೆಹಲಿಗೆ ಹೋಗಿರೋ ಹಿನ್ನೆಲೆ ಅಂತರ ರಾಜ್ಯದ ನೀರಾವರಿಯ ಜೋಡಣೆ ವಿಚಾರ, ಮಹದಾಯಿ ವಿಚಾರ, ಮೇ ಮತ್ತು ಇವತ್ತು ನಿಮಗೆಲ್ಲ ಗೊತ್ತಿದ್ದಂತೆ ನೀರಿನ ಸಮಸ್ಯೆಗಳು, ಹಲವಾರು ವಿಚಾರಗಳು ಮೇಕೆದಾಟಿಂದ ಹಿಡಿದು ನಮ್ಮ ರಾಜ್ಯದ ನೀರಾವರಿ ವಿಚಾರಗಳಿಗೆ ಡಿಸ್ಕಷನ್ಗೆ ಹೋಗಿದ್ದಾರೆ. ಅಂಥ ಸಂದರ್ಭದಲ್ಲಿ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು, ಎ ಸಿ ಸಿ ಅಧ್ಯಕ್ಷರು ಭೇಟಿ ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಹೋಗಿ ಭೇಟಿ ಮಾಡ್ತಾರೆ ಸಂದರ್ಭ ಸಿಕ್ಕಿದ್ರೆ ಅಂತ ಅನ್ಕೋತೀನಿ ನಾನು.
ಬೆಂಗಳೂರಲ್ಲೇ ಇದ್ರಲ್ಲ ಸರ್ ಎ I C C ಅಧ್ಯಕ್ಷರು, ಏನಾದರೂ ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗಬಹುದಾ? ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗೋ ಸಾಧ್ಯತೆ ಇದೆಯಾ? ಯಾಕಂದ್ರೆ ಎ I C C ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಖರ್ಗೆ ಅವರು ಬೆಂಗಳೂರಲ್ಲಿ.
ನನಗೆ ಅದ್ರ ಬಗ್ಗೆ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಾನು ಅಂದ್ಕೊಂಡಿರೋದು ನೀರಾವರಿ ವಿಚಾರಕ್ಕೆ ಮಾತ್ರ ಹೋಗಿದ್ದಾರೆ ಅಂತ. ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ನಿಮಗೆ.